ಎಲ್ರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಏನು ಈ ರಜೆಯ ಸಂದರ್ಭದಲ್ಲಿ ನೋಡಿ ಹೆಂಗೆ ಚೋಕ್ ಕೊಡ್ತಾರೆ ಕಾರ್ನವರು. ಹಾಂ, ನನಗೆ ತಿಳಿದಷ್ಟು ಒಂದಷ್ಟು ಮಾಹಿತಿಯನ್ನು ನೀಡ್ತೀನಿ. ಸೊ ಕಾರ್ನವರು ದುರಹಂಕಾರದಲ್ಲಿ ವಾಹನವನ್ನು ಚಲಿಸಬೇಡಿ ಅಂತ ಮನವಿ ಮಾಡ್ತೀನಿ. ಯಾಕಂದರೆ ನಿಮ್ಮ ಒಂದು ದುರಹಂಕಾರ ನಿಮ್ಮ ಪ್ರಾಣ ಪಕ್ಷಿನ ಕಿತ್ಕೊಂಡು ಹೊರ್ಟೋಗುತ್ತೆ. ನಾನು ಸುಮಾರು ಜನ ನೋಡಿದ್ದೀನಿ, ಬೇಕು ಬೇಕಂದ್ರೆ ಬಡದು ಗುಂಡಿ ತಪ್ಸಕ್ಕೆ ಹಿಂಗೆ ತಿರ್ಸ್ಬಿಡೋದು, ವಿಚಿತ್ರವಾಗಿ ಆಡ್ತಾರೆ. ಆ, ಬಂಧುಗಳೇ, ಸೊ ಬೇರೆ ಟಾಪಿಕ್ ಕೊಂಡೋಗ್ಬಿಟ್ಟೆ. ಆ, ಬಹಳ ಮುಖ್ಯವಾದಂತಹ ವಿಚಾರ ಇವತ್ತು. ಸೊ ಈಗಾಗಲೇ ನಿಮಗೆ ಗೊತ್ತಿದೆ, ಡಿಸೆಂಬರ್ ತಿಂಗಳು ಎಂಡಿಂಗಲ್ಲಿ ಕ್ರಿಸ್ಮಸ್ ರಜೆ ಆ, ಸಿಗುತ್ತೆ. ಸೊ ಈ ಒಂದು ಕ್ರಿಸ್ಮಸ್ ರಜೆ ಹಾಗೆ ಜೊತೆಯಲ್ಲಿ ಅಮಾವಾಸ್ಯೆ ಇದೆಲ್ಲ ಒಟ್ಟೊಟ್ಟಿಗೆ ಬಂದಿದೆ. ಆ, ನನಗೆ ಸಾಕಷ್ಟು ಜನ ಆ, ನಮ್ಮ ಮಲೆಮಹದೇಶ್ವರನ ಭಕ್ತಾದಿಗಳು, ಪ್ರವಾಸಿಗರು ಫೋನ್ ಮಾಡಿ ಏನು ಕೇಳ್ತಾರೆ ಅಂದರೆ, ಸರ್ ಬೆಟ್ಟ ರಸ್ ಇದೆಯಾ, ಸರ್ ಬೆಟ್ಟ ರಸ್ ಇದೆಯಾ, ಕಮೆಂಟಲ್ಲಿ ಅದೇ ಕೇಳೋದು. ನೋಡಿ ರೋಡ್ ಹೆಂಗೆ ಮಾಡಿದ್ದಾರೆ, ಸಖತ್ತಾಗಿ ಮಾಡಿದ್ದಾರೆ ರೋಡು, ಭಾಳ ಚೆನ್ನಾಗಿ ಒಂದು ಉತ್ತಮ ಗುಣಮಟ್ಟದ ರಸ್ತೆಯ ಒಂದು ವ್ಯವಸ್ಥೆಯನ್ನು ನಮ್ಮ ಕೌದಳ್ಳಿ ಗ್ರಾಮದಿಂದ ಎಂ ಜಿ ದೊಡ್ಡಿ ತನಕ ಕೊಟ್ಟಿದ್ದಾರೆ. ಸೊ ಈಗಾಗಲೇ ನಮ್ಮ ಆ, ಏನು ತಾಳಬೆಟ್ಟದಿಂದ, ಕ್ಷಮೆರಲ್ಲಿ, ಆ, ನಮ್ಮ ಕೌದಳ್ಳಿ ಗ್ರಾಮದಿಂದ ಮಲೆಮಹದೇಶ್ವರ ಬೆಟ್ಟದ ತನಕ ಆ, ರಸ್ತೆಯ ಒಂದು ವ್ಯವಸ್ಥೆಯು ಸಹ ನಡೀತಾ ಇದೆ. ಸೊ ಒಂದು ನಿರಂತರವಾದ ಒಂದು ಆ, ನಿರೀಕ್ಷೆ ಅಂತ ಹೇಳ್ಬಹುದು, ನಿರಂತರವಾದ ನಿರೀಕ್ಷೆ. ಅದರ ಮೇರೆಗೆ ಇವತ್ತು ಒಂದು ರಸ್ತೆ ಕಾಮಗಾರಿ ಬಹಳ ಯಶಸ್ವಿಯಾಗಿದೆ. ನೋಡಿ, ರಸ್ತೆ ಚೆನ್ನಾಗಾಯ್ತು ಅಂದ್ಬಿಟ್ಟು ಕಿತ್ಕೊಂಡು ಬರ್ತಾರೆ ಕೆಲವರು. ದಯವಿಟ್ಟು ಅಂತಹ ತಪ್ಪುಗಳು ಮಾಡಬೇಡಿ, ಸ್ವಲ್ಪ ನಿಧಾನವೇ ಪ್ರಧಾನ, ನಿಧಾನಕ್ಕೆ ಬನ್ನಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಆ, ಸಾಕಷ್ಟು ಜನ ನಾನು ಹೇಳ್ತಾ ಇದ್ದೀನಿ, ಆವಳೆ ಟಾಪಿಕ್ ಆಗಾಗ ಚೇಂಜ್ ಮಾಡ್ತಾ ಇರ್ತೀನಿ, ಬೇಜಾರು ಮಾಡ್ಕೊಂಬೇಡಿ. ಆ, ಏನೋ ರ- ಬೆಟ್ಟ ರಶ್ ಇದೆ ಸರ್, ರಶ್ ಇದೆ ಈ ಥರ ಕೇಳ್ತಾ ಇದಾರೆ. ಸೊ ಬಂಧುಗಳೇ, ನಾವು ಯಾವ ಥರ ಹೇಳೋಕ್ಕಾಗತ್ತೆ ಹೇಳಿ? ಆ ಬೆಟ್ಟಕ್ಕೆ ಇಷ್ಟೇ ಪ್ರಮಾಣದಲ್ಲಿ ಇದೇ ಥರ ಬರ್ತಾರೆ, ಈಗಲೇ ರಸ್ ಆಗುತ್ತೆ ಅಂತ ಹೇಳೋಕ್ಕಾಗತ್ತಾ? ಸಾಧ್ಯವಿಲ್ಲ. ಸೊ ನಾನು ಊಹೆ ಮಾಡಿದ ಹಾಗೆ ಏನಾಗಿದೆ ಅಂತಂದ್ರೆ, ಈಗ ಕ್ರಿಸ್ಮಸ್ ರಜೆ ಆಮೇಲೆ ಅಮಾವಾಸ್ಯೆ ಇರೋದ್ರಿಂದ ಒಂದು ಮೀಡಿಯಂ ಲೆವೆಲಲ್ಲಿ ಆ ಭಕ್ತಾದಿಗಳ ಸಂಖ್ಯೆ ಆಗಮಿಸ್ಬೋದು ಅಂತ ನನ್ನ ಒಂದು ಅಂದಾಜು. ಯಾವ ಥರ ಪ್ರತಿದಿನವೂ ಸಹ ರಸ್ ಇರುತ್ತೆ. ಹೇಗೆ ಇವತ್ತು ಬುಧವಾರ, ಇವತ್ತಿಂದ ಜನ ತುಂಬಾ ಬರ್ತಾನೆ ಇದ್ದಾರೆ. ಏನಕ್ಕೆ ಅಂದ್ರೆ ರಜೆ ಇದೆಯಲ್ಲ, ಆ ಖುಷಿಲಿ ಮಾದಪ್ಪನ ಒಂದು ಕ್ಷೇತ್ರದಲ್ಲಿ ಕಾಲವನ್ನ ಕಳೆಯೋದಕ್ಕೆ ಆನಂದಿಸ್ತಾರೆ. ಸೊ ಈ ತರ ಇರಬೇಕಾದ್ರೆ ನಾವು ಅಂದಾಜು ಮಾಡೋಕ್ಕಾಗಲ್ಲ. ನನ್ನ ಪ್ರಕಾರ ಮಲೆಮಹದೇಶ್ವರ ಬೆಟ್ಟಕ್ಕೆ ಭಕ್ತಾದಿಗಳು ಧಾರಾಳವಾಗಿ ಬರ್ಬೋದು. ಯಾಕೆ ಅಂತಂದ್ರೆ ಕಂಟಿನ್ಯೂ ರಜೆ ಇದೆ. ಈ ಬುಧವಾರದಿಂದ ಪ್ರಾರಂಭವಾಗಿ ದಿನಾಂಕ ಇಪ್ಪತ್ತೈದರಿಂದ ಮೂವತ್ತೊಂದರ ತನಕನೂ ಏನೋ ಆ, ವಿಶೇಷಣೆ ಅಂತ ಹೇಳ್ಬೋದು. ಒಂದು ರಜೆ ಸಿಗುತ್ತೆ, ಮತ್ತೊಂದು ಅಮಾವಾಸ್ಯೆ ಬೀಳುತ್ತೆ. ಸೊ ಇದರ ನಡುವೆ ಏನಾಗುತ್ತೆ, ನಿರಂತರವಾದ ಏನೋ ಭಕ್ತಾದಿಗಳ ಸಂಖ್ಯೆ ಆಗಮಿಸ್ತಾ ಇರ್ತದೆ. ಆದ್ದರಿಂದ ಈ ದರ್ಶನಕ್ಕೆ ಮತ್ತೊಂದು ಮಗದೊಂದು ಯಾವುದಕ್ಕೂ ಸಹ ಸಮಸ್ಯೆಗಳಾಗಲ್ಲ ಅಂತಕ್ಕಂಥ ಒಂದು ಅಂದಾಜು ಮೇಲೆ ನಾನು ನನ್ನ ಮಾಹಿತಿಯನ್ನು ತಿಳಿಸಿರ್ತೇನೆ. ಸೊ ಮತ್ತೊಂದು ವಿಚಾರ ಏನಪ್ಪಾ ಅಂದ್ರೆ, ಸೊ ನಾನು ಈ ರಸ್ತೆನ ತೋರ್ಸೋಕೆ ಅಂತ ಇಲ್ಲಿ ತನಕ ಬಂದಿರೋದು, ಮತ್ತೆ ನಾನು ರಿಟರ್ನ್ ಹೋಗ್ಬೇಕು. ಸೊ ಇಲ್ಲಿ ಗಂಟ ಆಗಿದೆ ಬಂಧುಗಳೇ, ನೋಡಿ ಎಂ ಜಿ ದೊಡ್ಡಿ ತನಕ ರಸ್ತೆ ಆಗಿದೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆದ್ರೆ ಈ ವಾಹನಗಳು ಆ ಇತಿ ಮಿತಿ ಇಲ್ಲದೆ ಚಲಿಸ್ತಾವೆ, ತುಂಬಾ ವೇಗವಾಗಿ ಬರ್ತಾವೆ. ರೋಡ್ ಚೆನ್ನಾಗಾಯ್ತು ಅಂತ ರೋಡ್ ಚೆನ್ನಾಗಿ ಮಾಡೋದೇ ತಪ್ಪು ಅನ್ನೋಗದೇ ಇದು, ಆ ರೀತಿ ಬರ್ತದ್ರೆ ನೋಡಿ ಓವರ್ಟೇಕ್ ಮಾಡೋದು, ಅತಿ ವೇಗವಾಗಿ ಆಗಮಿಸೋದು. ಸೊ ದಯವಿಟ್ಟು ಇಂತಹ ತಪ್ಪುಗಳನ್ನ ಮಾಡಬೇಡಿ. ನಾನು ಮತ್ತೆ ಮತ್ತೆ ಹೇಳ್ತೀನಿ, ಇಂತಹ ತಪ್ಪುಗಳನ್ನ ಮಾಡಬೇಡಿ. ನಮ್ಗ ಓ thank you. <laughs> ಹಾಂ, ವಿಡಿಯೋ ವಿಡಿಯೋಗೆ ಹಾಂ ನಮ್ಮದು ಚಾನಲ್ಗಳಿವೆ, ಮಲೆಯ ಮಹದೇಶ್ವರ ಯೂಟ್ಯೂಬ್ ಚಾನಲ್, ಮಹದೇಶ್ವರ ಭಕ್ತ ಸಮೂಹ ಫೇಸ್ಬುಕ್ ಪೇಜು. ನಾವು ಬೆಟ್ಟದ್ದು ಇಲ್ಲೆಲ್ಲ ಇನ್ಫಾರ್ಮೇಷನ್ಗಳು ಕೊಡ್ತಾನೆ ಇರ್ತೀವಿ. ನೋಡಿ ರೋಡ್ ಬೇಕು ರೋಡ್ ಬೇಕು ಅಂದರು, ರೋಡ್ ಮಾಡಿದ್ರೆ ನೋಡಿ ಹಿಂಗೆ ಜನ ಹೆಂಗೆ ಹೋಗ್ತಾ ಇದ್ದಾರೆ. ಏನೋ ಬಡವರು ನಮ್ಮ ತಕ್ಕ ಮಟ್ಟಿಗೆ ನಾವು ಮೊಬೈಲ್ನ ಹಾಕ್ಕೊಂಡು ವೀಡಿಯೋ ಮಾಡ್ತೀವಿ. ಸೊ ಅವರು ಕಾಮಿಡಿಗೆ ಹೇಳಿದ್ರು ಇಲ್ಲ ಚೆನ್ನಾಗಿದೆ ಅಂತ ನಿಜವಾಗ್ಲೂ ಹೇಳಿದ್ರು ಗೊತ್ತಿಲ್ಲ. ಆಗ ಸೊ ಏನೋ ನಾನು ಮೊಬೈಲ್ನ ಈ ಟ್ರೈಪೋಡ್ಗೆ ಹಾಕ್ಕೊಂಡು ವೀಡಿಯೋ ಮಾಡಿದ್ರೆ ಎಲ್ಲ ನಗ್ತಾ ಇದ್ದಾರೆ ನೋಡಿಕೊಂಡು ನನ್ನ. <laughs> ಓ ಸೂಪರ್, ಒಳ್ಳೆ ಇದು ಹಾಗೆ ಹೀಗೆ ಅನ್ಕೊಂಡು ಏನೋ ಹೇಳ್ಕೊಂಡು ಅವ್ರ ಪಾಡ್ಗೆ ಅವ್ರು ನಗ್ತಾವ್ರೆ. ಕಾಮಿಡಿ ಮಾಡಿದ್ರು ಇಲ್ಲ ಏನೋ ಚೆನ್ನಾಗಿದೆ ಅಂತ ಹೇಳಿದ್ರೆ ಗೊತ್ತಿಲ್ಲ. ಒಟ್ಟು ನಮ್ಮ ಯೋಗ್ಯತೆಗೆ ತಕ್ಕನಾಗೆ ನಾವು ವಿಡಿಯೋಗಳು ಮಾಡ್ತೀವಪ್ಪ. ನಾವೇನು ಮಾಡೋದು, ನಮ್ಗೆ ಯೋಗ್ಯತೆ ಇಲ್ಲ, ಎಷ್ಟೇ ಇರೋದು. ಬಡವ ನೀನು ಮಡಗದಂಗಿರುವಂತ ನಾವು ಹೆಂಗೆ ನಮ್ಮ ಆ ಭಗವಂತ ಏನು ನಮ್ಗೆ ಯಾವ ಸ್ಥಾನದಲ್ಲಿ ಇಟ್ಟಿದ್ದಾನೋ ಆ ಸ್ಥಾನದಲ್ಲೇ ಇದ್ದೀವಿ, ಅದನ್ನ ಮೀರಕ್ಕಂತೂ ಹೋಗ್ತಾ ಇಲ್ಲ. ಸೊ ಅದರ ಮೇರೆಗೆ ಒಂದಷ್ಟು ಮಾಹಿತಿಗಳನ್ನು ಸಹ ಹಾಕ್ತಾ ಇದ್ದೀವಿ. ಒಂದು ಕ್ಯಾಮ್ರಾ ತಗೊಳ್ಳೋಷ್ಟು ದೊಡ್ಡ ಇದು ನನ್ನ ಹತ್ರ ಇಲ್ಲ, ಅರ್ಥ ಆಯ್ತಾ? ಆದ್ರೂ ನೋಡಮ್ಮ, ನಮ್ಮ ಯೋಗ್ಯತೆಗೆ ತಕ್ಕನಾಗ ಒಂದು ಕ್ಯಾಮ್ರಾ ತರ್ಸೇ ಬಿಡ್ತೀನಿ. ಓ ದಯವಿಟ್ಟು ಕ್ಷಮೆ ಇರಲಿ, ನಾನು ಎಂ ಜಿ ದೊಡ್ಡಿ ತನಕ ಈ ಡಾಂಬರೀಕರಣ ಮಾಡಿರೋದು ಅನ್ಕೊಂಡ್ಬಿಟ್ಟೆ. ಓ ಹೋ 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 ಮಾಡ್ಕೊಂಡು ಹೋಗಿದಾರೆ ಸುಮಾರು ದೂರ, ಎಲ್ಲಿ ತನಕ ನೋಡೇ ಬಿಡೋಣ. ಅಯ್ಯಯ್ಯೋ, ನನ್ಗೆ ಯಾವನೊಬ್ಬ ಸುಳ್ಳು ಹೇಳ್ಬಿಟ್ಟ ಗುರು. ನಾನು ಸ್ಟಾರ್ಟಿಂಗು ಈ ರಸ್ತೆ ಮಾಡುವಾಗ ಎಂ ಜಿ ದೊಡ್ಡಿಗೆ ತನಕ ಆಗಿರೋದು ಅಂತ ಸುಳ್ಳು ಹೇಳ್ಬಿಟ್ಟ ಒಬ್ಬ. Wow, very nice very nice.
ನೋಡೋಣ ಎಲ್ಲಿ ತನಕ ಇದೆ ಅಂತ ಚೆಕ್ ಮಾಡ್ಬಿಡ್ತೀನಿ. ಮಾತ್ರ ರಸ್ತೆ ಸಖತ್ತಾಗಿದೆ, ಒಳ್ಳೆ ರಸ್ತೆ ಕೊಟ್ಟಿದ್ದಾರೆ ಬ್ರದರು. ದಯವಿಟ್ಟು ಈ ರಸ್ತೆಯ ಒಂದು ಸದುಪಯೋಗ ಚೆನ್ನಾಗಿರ್ಲಿ. ನಿಮ್ಮ ವಾಹನಗಳಿಗೆ ಯಾವುದೇ ತರಹದ ಡ್ಯಾಮೇಜ್ಗಳು ಆಗದಂತೆ ಇರಲಿ. ಅದನ್ನು ಹೊರತುಪಡಿಸಿ ನಿಮ್ಗೆ ಡ್ಯಾಮೇಜ್ ಮಾಡ್ಕೊಳ್ಳೋ ತರ ಇರಬಾರ್ದು. ಅರ್ಥ ಆಯ್ತಾ? ನಿಮ್ಗೆ ಡ್ಯಾಮೇಜ್ ಅಂದ್ರೆ ಹೆಂಗೆ? ವೇಗವಾಗಿ ಬರೋದೇ ಡ್ಯಾಮೇಜ್. ಓ, ಇಲ್ಲಿ ತನಕ ಮಾಡಿದಾರೆ ಗುರು, ಇನ್ನೂ ಹಾಕೊಂಡು ಹೋಗ್ತಾ ಇದಾರೆ. ಬಹುಶಃ ಇದು ಅನೂರು ತನಕನೂ ಹಾಕ್ಬೋದು ಅನ್ಸುತ್ತೆ. ಅಯ್ಯೋ, ನಮ್ಗೆ ಇನ್ಫಾರ್ಮೇಶನ್ ಕೊಡೋರು ಸರಿಯಾಗಿ ಕೊಟ್ಟಿದ್ರೆ ನಾವು ಕರೆಕ್ಟಾಗಿ ಮಾಹಿತಿ ಕೊಡ್ಬೋದು. ನೋಡಿ, ನಮ್ಗೆ ಸುಳ್ಳು ಸುಳ್ಳು ಮಾಹಿತಿಗಳು ಕೊಟ್ಬಿಡ್ತಾರೆ ಕೆಲವರು. ಛೇ, ನಾನು ಎಂ ಜಿ ದೊಡ್ಡಿ ತನಕನೇ ಆಗಿರೋದು ಅನ್ಕೊಂಬಿಟ್ಟೆ. ಆದ್ರೆ ಇದು ಬಹುಶಃ ಇದು ಎಲ್ಲಿ ಅನೂರು ತನಕನೂ ಹೋಗ್ತದೆ ಅನ್ಸುತ್ತೆ. ಆ ಕೇಳಿ ನೋಡ್ತೀನಿ ಅಲ್ಲಿ. ಲಾಸ್ಟ್ ಟೈಮ್ ಹಿಂಗೆ ರಸ್ತೆ ಕಾಮಗಾರಿ ಮಾಡ್ತಾರೋ ಅವ್ರನ್ನೇ ಕೇಳಿದ್ದು, ಎಂ ಜಿ ದೊಡ್ಡಿ ತನಕ ಆಗಿದೆ ಅಂತ ಅಂದ್ಬಿಟ್ಟು. ಇದು ನೋಡಿದ್ರೆ ಹೋಗಿದೆ ಗುರು, ಹೋಗ್ತಾನೆ ಇದೆ, ಹೋಗ್ತಾನೆ ಇದೆ, ಹೋಗ್ತಾನೆ ಇದೆ. ಯಾರು ಇಲ್ವಲ್ಲ ಕೇಳೋಣ ಅಂದ್ರೆ. ಆ ಅಣ್ಣ ಸಖತ್ತಾಗಿ ಮನಗನ. ಅಣ್ಣ, ಇದು ಎಲ್ಲಿ ಗಂಟೆ ಆಗಿರೋದು ರಸ್ತೆ?
ಯಾಕಣ
ಎಲ್ಲಿ ಗಂಟೆ ಆಗಿರೋದು ಇದು ಒಂದೇ
ಅಣ್ಣ, ಇಲ್ಲಿ ಮುಂದೆ ಟರ್ನಿಂಗ್ ಕಡೆ ಇತ್ತಲ್ಲ, ಅಲ್ಲಿ ಗಂಟ ಅಲ್ಲಿಂದ ಬರ್ತಾ ಇರೋದು.
ಅಷ್ಟೇ? ಅನ್ನೂರು ತನಕ ಇಲ್ವಾ?
ಇಲ್ಲ, ಇದು ಹತ್ತುವರೆ ಕಿಲೋಮೀಟರ್ ಆಗದಣ್ಣ ಇದು.
ಹತ್ತುವರೆ ಹಂಗಾರೆ ಆಯ್ತಲ್ಲ ಅದು ಅನ್ನೂರ್ಗೆ.
ಹನೂರ್ಗೆ ಆಗಲ್ಲ, ಎಲ್ಲ ಮಾಡಿದ್ರೆ ಮೂರು ಕಿಲೋಮೀಟರ್.
ಇಲ್ಲ, ಹದಿನೇಳು ಕಿಲೋಮೀಟ್ರ್ ಅದು ಅನ್ನೂರ್ಗೆ. ಹಾಂ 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 ಓ, ಹತ್ತುವರೆ ಕಿಲೋಮೀಟರ್ ಆಗಿದೆ ಅಂತವ್ರೆ. ಆದ್ರೆ ಕೆಲಸ ಮಾತ್ರ ಕಂಟಿನ್ಯೂ ನಡೀತಾ ಇದೆ. ವಾಹನಗಳಂತೂ ಸಿಕ್ಕಾಪಟ್ಟೆ ವೇಗವಾಗಿ ಬರ್ತೈತೆ. ಅಣ್ಣ ನಿಧಾನಕ್ಕೆ ಹೋಗ್ರಣ್ಣ, ನಿಧಾನಕ್ಕೆ ಹೋಗಿ. ಅಯ್ಯೋ ಭಗವಂತ, ಓ ಗ್ಯಾರಂಟಿ ಹೊಸ ವರ್ಷಕ್ಕೆ ಬಹಳ ಕಷ್ಟ ಇದೆ ಗುರುಗಳೇ, ತುಂಬಾ ತುಂಬಾ ಕಷ್ಟ ಇದೆ ವರ್ಷ ವರ್ಷಕ್ಕೆ. ಹೊಸ ರೋಡ್ ಕೊಡಕ್ಕುವೆ, ನೀವು ಹೊಸ ವರ್ಷಕ್ಕೆ ಬರಕ್ಕುವೆ. ಅಯ್ಯೋ ದೇವ್ರೇ, ಅಯ್ಯಯ್ಯೋ. ದಯವಿಟ್ಟು ನಾನು ಮತ್ತೆ ಮತ್ತೆ ಹೇಳ್ತಿದ್ದೀನಿ ಬಂಧುಗಳೇ, ನಿಮ್ಮನ್ನು ಕಾಯ್ಕೊಂಡು ಮನೇಲಿ ಅದೆಷ್ಟೋ ಜನ ನಂಬ್ಕೊಂಡಿರ್ತಾರೆ, ಜೀವನ ಮಾಡ್ತಾ ಇರ್ತಾರೆ. ಯಾಕೆಂದ್ರೆ ಅಂತಹ ಒಂದು ಏನು ಸಮಾಜ ನಮ್ದು, ಒಬ್ರು ನಂಬ್ಕೊಂಡು ಎರಡ್ ಮೂರು ಜನ ಇರ್ತಕ್ಕಂಥದ್ದು ನಮ್ಮ ಸಮಾಜದ ಒಂದು ಆ, ಏನೋ ಆಗಿನಿಂದ ಬಂದಿರತಕ್ಕಂಥ ಒಂದು ಪದ್ಧತಿ. ದಯವಿಟ್ಟು ಅದನ್ನೆಲ್ಲ ಗಮನಿಸಿ. ತುಂಬಾ ವೇಗವಾಗಿ ವಾಹನವನ್ನ ಚಲಿಸಬೇಡಿ. ಸೊ ನಾನು ನೋಡ್ತಾ ಇದ್ದೀನಿ, ಸುಮ್ಮನೆ ಚಿಚ್ಕೊಂಡು ಹೋಗ್ತಾರೆ. ದಯವಿಟ್ಟು ಆ ಕೆಲಸ ಮಾಡಬೇಡಿ, ನಿಧಾನವೇ ಪ್ರಧಾನ. ನಿಧಾನಕ್ಕೆ ಬನ್ನಿ ಅಪ್ಪ. ಸೊ ಇದಿಷ್ಟು ಹೇಳ್ತಾ ನೋಡಿ, ಇಲ್ಲಿ ತನಕ ರಸ್ತೆ ಮಾಡೋರೆ. ಕೌದಳ್ಳಿಯಿಂದ ಹದಿನೇಳು ಎಷ್ಟು ಹತ್ತುವರೆ ಕಿಲೋಮೀಟರ್ ಅಂದ್ರು. ಹತ್ತುವರೆ ಕಿಲೋಮೀಟರ್ ಅಂದ್ರೆ ಹತ್ತತ್ರ ಅದು ವೈಸಂಪಳ್ಳಿ ಗಂಟ ಹೋಗುತ್ತೆ, ಎಲೆಮಳ ದಾಟ್ ಹೋಗುತ್ತೆ. ಸೊ ಅದು ಏನಾಗುತ್ತೆ ಅಂದ್ರೆ, ಇವ್ರು ಹೇಳ್ದು ಸರಿನಾ ಸುಳ್ಳ ಗೊತ್ತಿಲ್ಲ, ಬಟ್ ನನಗೆ ಮೊದಲು ರಾಂಗ್ ಇನ್ಫಾರ್ಮೇಶನ್ ಕೊಟ್ಬಿಟ್ಟಿದ್ರು ಎಂ ಜಿ ದೊಡ್ಡಿ ತನಕ ಅಂತ. ನಾನು ಅದನ್ನೇ ಹೇಳ್ಕೊಂಡು ಬಂದಿದ್ದೆ. ಕ್ಷಮೆರಲ್ಲಿ ಕಂಟಿನ್ಯೂ ಮಾಡ್ಕೊಂಡು ಬರ್ತಾ ಇದ್ದಾರೆ. ಬಹಳ ಉತ್ತಮವಾದ ಕಾರ್ಯವನ್ನ ನಮ್ಮ ಕ್ಷೇತ್ರದ ಶಾಸಕರು ಆ, ಬಹಳ ದಿನಗಳ ಒಂದು ಶ್ರಮದಿಂದ ಸೊ ಈ ತರಹದ ಒಂದು ಉತ್ತಮವಾದ ಕಾರ್ಯವನ್ನ ಆ, ಮಾನ್ಯ ಮುಖ್ಯಮಂತ್ರಿಗಳಿಗೆ ಎಲ್ಲಾ ಸಮಸ್ಯೆಗಳನ್ನ ಆಲಿಸುವಂತೆ ಮನವಿ ನೀಡಿ, ಸೊ ಇವತ್ತು ಮಲೆ ಮಹದೇಶ್ವರ ಬೆಟ್ಟಕ್ಕೆ ಒಂದು ರಸ್ತೆಯ ಸೌಭಾಗ್ಯವನ್ನ ಒದಗಿಸಿಕೊಡೋದ್ರಲ್ಲಿ ಯಶಸ್ವಿಯಾಗಿದ್ದಾರೆ. ತುಂಬ ಹೃದಯದ ಧನ್ಯವಾದಗಳು.